ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಕಿಭೋ ಅಕೌಂಟ್ನ ಮರ್ಜ್ ಮಾಡ್ಕೊಳೋದು ಹೇಗೆ ಅಂದ್ಬಿಟ್ಟು ನಾನು ಸ್ಕ್ರೀನ್ ಶೇರ್ ಮಾಡಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ನಿಮ್ಮ ನೀವು ಯಾರಾದರೂ ಮರ್ಜ್ ಮಾಡೋರು ಇದ್ದರೆ ಇದು ನೋಡಿಬಿಟ್ಟು ನೀವು ಮರ್ಜ್ ಮಾಡ್ಬೋದು. ಇವಾಗ ಐ ಡಿನ ಓಪನ್ ಮಾಡಿದ್ದೀನಿ. ಫಸ್ಟ್ ಕೆಲಸ ಏನು ಮಾಡಬೇಕು ಅಂತಂದರೆ, ಇವಾಗ ಮೂರು ಜನ ಯಾರ್ಯಾರು I D ಯಾರು ಮರ್ಜ್ ಮಾಡ್ಕೊತ ಇದ್ದೀರಾ, ಯಾರು ಐ ಡಿನ ಕೊಡ್ತಾಯಿದ್ದಾರೆ ಮತ್ತು ಯಾರು ಇದಕ್ಕೆ ವಿಟ್ನೆಸ್ ಕೊಡ್ತಾರೆ, ಸಾಕ್ಷಿ ಯಾರು ಕೊಡ್ತಾರೆ, ಅವರು ಮೂರು ಜನ ಈ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಅಕ್ಸೆಪ್ಟ್ ಮಾಡಬೇಕು. ಏನು ಮಾಡಬೇಕು, ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಈ ಒಂದು ಬಾಕ್ಸ್ನ ಟಿಕ್ ಮಾರ್ಕ್ ಮಾಡಬೇಕು. ಇಲ್ಲಿ ಗೆಟ್ ಒ ಟಿ ಪಿ ಕೊಟ್ಟರೆ ಒ ಟಿ ಪಿ ಕೊಡುತ್ತೆ, ಬರುತ್ತೆ. ಇಲ್ಲಿಗೆ ಒ ಟಿ ಪಿ ಯಾವ ನಂಬರಿಗೆ ಕೊಟ್ಟಿರ್ತಾರೆ, ಯಾವ ಅಕೌಂಟಲ್ಲಿ ಯಾವ ನಂಬರ್ ಕೊಟ್ಟಿದ್ದೆ ಆ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ. ಇಲ್ಲಿ ಸಬ್ಮಿಟ್ ಕೊಟ್ಟರೆ ಟರ್ಮ್ಸ್ ಕಂಡ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಕ್ಸೆಪ್ಟ್ ಆಗುತ್ತೆ. ಇದನ್ನು ಮೂರು ಜನ ಮಾಡಬೇಕು. ವಿಟ್ನೆಸ್ಸು, ತಗೊತಾ ಇರೋರು ಅಕೌಂಟ್ನ ಕೊಡ್ತಾ ಇರೋರು ಮೂರು ಜನ ಮಾಡಬೇಕು. ನಂತರ ಏನು ಮಾಡಬೇಕು, ಈ ತ್ರೀ ಲೈನ್ಸ್ಗೆ ಹೋಗಿ ಇಲ್ಲಿ ಮೈ ಕೂಪನ್ಗೆ ಹೋಗಿ ಕೂಪನ್ ತೊಗೊಳ್ಳಿ. ಕೂಪನ್ನ ಕಾಪಿ ಮಾಡ್ಕೊಳ್ಳಿ. ಮೈ ಕೂಪನ್ಗೆ ಹೋಗ್ಬಿಟ್ಟು ಇದು ಕೂಪನ್ ಕಾಪಿ ಮಾಡ್ಕೊಂಬಿಟ್ಟು ಮತ್ತೆ ತ್ರೀ ಲೈನ್ಗೆ ಬನ್ನಿ. ಫಸ್ಟ್ ಬೇಗ ಮಾಡಬೇಕಾದ್ರೆ ಕೂಪನ್ ಕಾಪಿ ಮಾಡ್ಕೋಬೇಕು. ಇಲ್ಲಿ ಮೂರನೇ ಆಪ್ಷನ್ ಇದೆ ನೋಡಿ, ಇಲ್ಲಿ ಮರ್ಜ್ ಅನದರ್ ಯೂಸರ್ ಅಂತ ಇದೆ. ಇದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿಗೆ ಫಸ್ಟು ಕೂಪನ್ನ ಪೇಸ್ಟ್ ಮಾಡಿ. ಯಾಕಂದರೆ ನೀವು ಕೂಪನ್ ಪೇಸ್ಟ್ ಮಾಡಿ ಮತ್ತೆ ಏನಾದರೂ ನಂಬರ್ ನೋಡ್ಕೊಳಕ್ಕೆ ಇಲ್ಲಿ I D ಒಳಗಡೆ ಕೆ ಜಿ ನಂಬರ್ ಏನಾದ್ರು ಫಸ್ಟ್ ಹಾಕಿದರೆ ಮತ್ತೆ ಪಿನ್ ತ ಕೂಪನ್ ತೊಗೊಳಕ್ಕೆ ಹೋದರೆ ಅದು ಬ್ಯಾಕ್ ಹೋಗುತ್ತೆ. ಹಾಗಾಗಿ ಇದನ್ನು ಫಸ್ಟು ಕೂಪನ್ ಪೇಸ್ಟ್ ಮಾಡಿ. ಈಗ ವಾಟ್ಸಪ್ಪಲ್ಲಿ ನಾನು ಆಲ್ರೆಡಿ ಇದನ್ನು ಇಟ್ಟಿದ್ದೀನಿ. ಇದನ್ನೇನು ಯಾವ ಅಕೌಂಟು ನಾವು ಮರ್ಜ್ ಮಾಡ್ಕೊಂಡು ಕೆ ಜಿ ನಂಬರ್ ತೊಗೊಂಡಿದ್ದೀನಿ. ಕೆ ಜಿ ನಂಬರ್ ಇಲ್ಲಿ ಹಾಕ್ತೀನಿ. K J number, okay, K J number ಹಾಕಿದ್ದೀನಿ. ನಂತರ ವಿಟ್ನೆಸ್ ಅವ್ರದ್ದು ಕೆ ಜಿ ನಂಬರ್ ಹಾಕ್ತೀನಿ. ವಿಟ್ನೆಸ್ ವಿಟ್ನೆಸ್ ಕೂಡ ಹಾಕಿದ್ದೀನಿ. ಇವಾಗ ಇದಕ್ಕೆ ನೇಮ್ ಶೋ ಆಗುತ್ತೆ, ಯಾರ ಅಕೌಂಟು ಏನು ಅಂತ ನೇಮ್ ಶೋ ಆಗುತ್ತೆ. ಸಾರಿ, ವಿಟ್ನೆಸ್ ರಾಂಗ್ ಆಗಿದೆ. ಓಕೆ ಓಕೆ ಇವಾಗ ಇಲ್ಲಿ ಗೆಟ್ ಒ ಟಿ ಪಿ ಕೊಡಬೇಕು. ಎರಡಕ್ಕೂ ಕೂಡ ಗೆಟ್ ಒ ಟಿ ಪಿ, ಇದು ಮತ್ತು ಇದು. ಇದು ಯಾರು ಅಕೌಂಟ್ ಕೊಡ್ತಾರೆ ಅವ್ರಿಗೆ ಹೋಗುತ್ತೆ, ವಿಟ್ನೆಸ್ ಅವ್ರಿಗೆ ಹೋಗುತ್ತೆ ಇದು. Okay, get O T P ಕೊಟ್ಟಿದ್ದೀನಿ. ಒ ಟಿ ಪಿ ಬಂದಿದೆ, ಯಾಕಂದರೆ ನನ್ನದೇ ನಂಬರ್ ಇರೋದು ನನಗೆ ಬಂದಿದೆ. ಮತ್ತು ಇನ್ನೊಂದು ಗೆಟ್ ಒ ಟಿ ಪಿ ಕೊಡ್ತೀನಿ. ಓಕೆ, ವಿಟ್ನೆಸ್ದು witness, okay, O T P enter ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಇಲ್ಲಿ ಸಬ್ಮಿಟ್ ಕೊಡಬೇಕು. ಒಂದು ಸಬ್ಮಿಟ್ ಕೊಡಬೇಕು. ಓಕೆನಾ?
Okay, user merged successfully. ನೋಡಿ, ಯೂಸರ್ ಮರ್ಜ್ಡ್ ಸಕ್ಸಸ್ಫುಲ್. ಈ ರೀತಿ ನೀವು ಐ ಡಿನ ಮರ್ಜ್ ಮಾಡ್ಬೋದು. ಓಕೆ, ನಿಮ್ಮ ಯಾರಾದರೂ ಮರ್ಜ್ ಮಾಡೋರಿದ್ದರೆ ಅವರಿಗೆ ಈ ಒಂದು ವೀಡಿಯೋನ ಕಳಿಸ್ಕೊಡಿ, ಅವರು ನೋಡಿಬಿಟ್ಟು ಐ ಡಿಗಳನ್ನ ಮರ್ಜ್ ಮಾಡ್ಕೊತಾರೆ. ಓಕೆ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ಇದರೊಳಗಡೆ ನಿಮಗೆ ಲೈವಲ್ಲಿ ಸ್ಕ್ರೀನ್ ಶೇರ್ ಮಾಡಿ ಕ್ಲಿಯರಾಗಿ ಮಾಹಿತಿ ಕೊಡ್ತೀನಿ. ಹಾಗಾಗಿ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಬೇಕು ಸಿಗುತ್ತೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.